Hello everyone, welcome back to Preethi's Prapancha. Sunday ಮಾರ್ನಿಂಗಿಂದ vlog start ಮಾಡ್ತಾ ಇದ್ದೀನಿ. ಇವತ್ತು ಕರ್ಣಂದು 5th year birthday ಇದೆ. ಬೆಳಿಗ್ಗೆಯಿಂದ ನಾನು ಬ್ಯುಸಿ ಇದ್ದೆ, ಹಾಗಾಗಿ ಯಾವುದೇ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಅವರಪ್ಪನೇ ಪೂಜೆ ಎಲ್ಲ ಮಾಡಿಸಿದ್ರು ಕರ್ಣಂಗೆ. ಇವಾಗ ಊರಿಗೆ ಹೋಗಬೇಕು. ಹಾಗೆ ಊರಿಗೆ ಹೋಗ್ತಾ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ನಿಂತಿದ್ದೀವಿ, ಬಟ್ ಮಳೆ ಬಿಡ್ತಿಲ್ಲ.
Karna, happy birthday.
Happy birthday
to me ಅಂತ ಅನ್ಕೊ.
To me.
Happy birthday to me ಅಂತ ಅನ್ಕೊಂಡ್ರೆ ಹ್ಯಾಪಿ ಬರ್ಡೇ ಅಂತ ನಿನಗೆ ನೀನು ಹೇಳ್ಕೊಂಡಂಗೆ. ಇವಾಗ ಮಳೆ <laughs> Happy birthday guys ಅಂತೆ.
Birthday guys.
ಇವಾಗ ಮಳೆ ನಿಲ್ತು, ಇವಾಗ ಹೊರಡ್ತಿದ್ದೀವಿ.
ನೋಡಿ ನಮ್ ಗೈಸ್.
ನೋಡಿ ನಮ್ಮ ಗೈಸ್ ಅಂತೆ, ಏನೇನೋ ಮಾತಾಡ್ತಿದ್ದಾನೆ ಗೈಸ್ ಕರ್ಣ.
ನಂದು ಇವತ್ತು ಬರ್ತಾರೆ, ನೋಡೋಣ ಬನ್ನಿ.
ಅಪ್ಪ ಮಗ ಸ್ವಲ್ಪ ಟ್ವಿನ್ನಿಂಗ್. ಅಪ್ಪನ ಬೇರೆ ಶರ್ಟ್ ಇತ್ತು ಆ್ಯಕ್ಚುಲಿ, ಬಟ್ ನನಗೆ ಟ್ವಿನ್ನಿಂಗ್ ಆಗ್ಬೇಕಂತ ಹೇಳ್ಬಿಟ್ಟು ಅವ್ರ ಅಪ್ಪನಿಗೆ ಅದೇ ಶರ್ಟ್ ಅವ್ನು ಹಾಕ್ಸಿದ್ದಾನೆ.
ಸೇಮ್ ಸೇಮ್ ಆಗಿ ಇದ್ದೀವಿ ನೋಡಿ.
ಅವ್ರ ಮಾವನ ಹತ್ರನೇ ಇದೆ, ನೋಡೋಣ. ಮೂರು ಜನನೂ ಮ್ಯಾಚ್ ಮಾಡೋಣ, ಹೊಡೋಣ.
ಬನ್ನಿ. ನೀವು.
ಇಲ್ಲೇ ಹೀಗೆ ಹೋಗ್ತಾ ನಮ್ಮ ಮಾದಪ್ಪಂಗೊಂದು ನಮಸ್ಕಾರ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡೋಣ ದೇವಸ್ಥಾನ ಓಪನ್ ಇದೆಯಾ ಇಲ್ವಾ?
ತೆಗ್ದಿರ.
ಇಲ್ಲ ಅಂದಿಲ್ಲ.
ಇದೆಯಾ ಇಲ್ವಾ?
ಇಲ್ಲೇ ಮಾದಪ್ಪ ಇಲ್ವಾ? ಇಲ್ಲೇ ಮಾದಪ್ಪ.
ಅದೇ ಮಾದಪ್ಪ ಪಾಕ್.
ಲಾಕ್ ಆಗಿದೆ.
ಭಾನುವಾರ ಆಗಿರೋದ್ರಿಂದ ದೇವಸ್ಥಾನ ಏನು ಓಪನ್ ಇರಲಿಲ್ಲ. ಹಾಗೆ ಹೊರ್ಗಡೆನೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ಇಳಿದ್ಬಿಟ್ಟು ಹಂಗೆ ಅಡ್ಬಿದ್ಬಿಡು ಮಗ್ನೆ ಮಾದಪ್ಪಂಗೆ.
ಆಯ್ತಮ್ಮ. ಇಲ್ಲೇ ಇಲ್ಲೇ ಹೋಗೋಣ ಇಲ್ಲ.
ಹ್ಞೂ, ಶಿವ್ ಬಿಟ್ಟು ನಮಸ್ಕಾರ ಮಾಡು. ಅಲ್ಲೇ ಮೇಲ್ಗಡೆನೆ ಕೂತಲ್ವ ಮಾದಪ್ಪ.
ಕೂಡ ಆಯ್ತು ನೋಡಿ.
ಹಕ್ಕಿಗಳ ಚಿಲಿಪಿಲಿ.
ಅಪ್ಪ, ನಾನು ಕಿತ್ಕೊಳ್ಳ.
Thank you. ಅಪ್ಪ ಮಗ ಇಬ್ರು ಒಂದೊಂದು ರೋಸ್ ಕೊಟ್ಟಿದ್ದಾರೆ.
ಅವಾಗ ಅಲ್ವಾ?
ಎಲ್ಲ ನೆನ್ಪೈತಪ್ಪ ನಂಗೆ. ಈಗ ಕೆ.ಆರ್. ನಗರದಲ್ಲಿ ದೇವಸ್ಥಾನಕ್ಕೆ ಹೋದ್ರೂ ಓಪನ್ ಇರಲ್ಲ ಅನ್ಸುತ್ತೆ ಇವತ್ತು, ಸಂಡೇ ಅಲ್ವಾ?
ಓಪನ್ ಇರಲ್ಲ. ಏ ಚೆನ್ನಾಗೈತೆ ನೇಚರ್.
ಜೋ ಒಳಗಡೆ ಇಟ್ಕೊಳ್ಳಿ ಇದು ಫ್ಲವರ್.
ಮಾದಪ್ಪನ ಪ್ರಸಾದ.
ಬೇಕು ಪಾಪ, ಸಾಟ್ ಮಾಡಿದ್ರು ಬಳ್ಳಿ ಕಕ್ಕಳಕ್ಕೆ ಪಾಪ.
ಕರ್ಣ
ಹಾ.
ಬಾಳೆಹಣ್ಣು ಕಣೋ, ಏನೋ ಕೊಡ್ತಾ ಇದೀನಿ ನಂಗೆ ಆಡ್ತವನೆ. ಇವಾಗ ಊರಿಗೆ ಹೋಗಿ ಅಲ್ಲಿಂದ ರೆಡಿಯಾಗಿ ಬರ್ಬೇಕು.
ನೋಡಿ, ಇವಾಗ ಅಪ್ಪ ಮಗಂದು ವೀಡಿಯೋಸ್ ಆ್ಯಂಡ್ ಫೋಟೋ ಸೆಷನ್ ನಡೀತಾ ಇದೆ. ಏನು ಪೋಸ್ಟ್ ಕೊಟ್ಟಿದ್ದೆ ಕೊಟ್ಟಿದ್ದ ಅಪ್ಪ ಮಗ.
ವೀಡಿಯೋನೇ ಮಾಡ್ತೀನಿ.
ಸ್ಲೋ ಮೋಷನ್ ಬರ್ತೀವಿ ಹಂಗೆ ತೆಗಿ.
ಹಾಯ್.
ಇವಾಗ ದೇವಸ್ಥಾನದ ಹತ್ರದಿಂದ ಹೋಗ್ತಾ ಇದೀವಿ. ನಾನು ಹೇರ್ ಡ್ರೈ ಆಗಿಲ್ಲ ಅಂತ ಹೇಳಿ ತಲೆ ಬಾಚ್ತಿರ್ಲಿಲ್ಲ, ಇವಾಗ ಎಲ್ಲ ಹುಷಾರಾಗಿ ಹೋಗ್ತೀವಿ. ಏನದು, ಇವಾಗ ದೇವಸ್ಥಾನದ ಹತ್ರದಿಂದ ಹೋಗ್ತಾ ಇದೀವಿ. ಇವತ್ತು ಅಪ್ಪ ಮಗಂದು ವಿಡಿಯೋಸ್ ಇತ್ತು, ರೀಲ್ಸ್ಗಳು ಮಾಡ್ತಾ ಇದ್ರು ಅವ್ರ ಅಪ್ಪ ಮಗ ಇಬ್ರು. ಇವತ್ತು ನಾನು ವಿಡಿಯೋಗ್ರಾಫರ್ ಆಗಿದ್ದೆ. ನಾನು ವಿಡಿಯೋ ರೆಡಿ ಆಗಿಲ್ಲ, ಊರಿಗೆ ಹೋಗ್ಬಿಟ್ಟು ಬೇರೆ ಚೇಂಜ್ ಮಾಡ್ಕೊಬೇಕು, ಹಾಗಾಗಿ ಏನು ರೆಡಿ ಆಗಿರ್ಲಿಲ್ಲ. ಇವಾಗ ಅಪ್ಪ ಮಗಂದೇ ಫುಲ್ ಕಾರ್ ಪಾರ್ಕ್ ಬಂತು. ಏನು ಇಬ್ರು ಟ್ರೆಂಡಿಂಗ್ ಆಗ್ಬಿಟ್ಟಿದೀವಿ ಅಂತ ಅಂದ್ಬಿಟ್ಟು ಹಿಡಿಯಕ್ಕಾಗ್ತಾ ಇಲ್ಲ ಇಬ್ರು, ಅಲ್ವಾ?
Hi guys.
ಕಾಣ್ತಾನೆ ಅಲ್ಲ. ಏನಂತ ಮಾತಾಡೋದ? ಬೇಗ ಬೈಗ, ಟೈಮ್ ಆಯ್ತದೆ. ಬವ್ವ ಬೇಗ ಸುಮ್ಕಿರೋ ಈಗ ಸಾಕು.
ದೊಡ್ಡವ್ವ ಸಮ್ಮಿಸಿದ್ದಯ್ಯ. ಈಗ ಫೋನ ಇದ್ರ ಒಳಕ್ಕೆ ಹಾಕ್ತೆ ಗಾಯ್ಸ್. ಬೇಗ ಬಂದಿತ್ತಿದ್ದು ಫೋನ್ ಇದೋಗುತ್ತೆ ಅದ್ರ ಒಳಕ್ಕೆ. ಈಗ ಬೇಗ ಬರುತ್ತಿಲ್ಲ.
ಆಕ್ಚುಲಿ ಇವಾಗ ಊರಿಗೆ ಹೋಗಿದ್ವಾ,
ಇರಿ ಇರು, ಹಂಗೆ ನಿಂತ್ಕಂಗೆ.
ಹಂಗೆ ನಿಂತ್ಕಮ್ಮ, ಹೆಂಗೆ
ಫೋಟೋ ಚೆನ್ನಾಗ್ ಬತ್ತೈತಾ?
ಹ್ಞೂ,
ನನ್ ಗಂಡ ಹಿಂಗೆ ಏನಾದ್ರು
ಸೋಪೆ ಕಾಪ್ತಾವು ನಾವು ನೋಡಿ.
ಫೋಟೋ
ಮುಂದಕ್ಕೆ ಹೋಗಿ, ಹಿಂದಕ್ಕೆ.
ಅಮ್ಮ ಪಾಪ ನಾನು ತಗೋತೀನಿ, ನಂಗೂ ಈ ಥರದ್ದು ಮಾಡಿಕೊಡು ಕೊಡು
ಇದು ಹಿಂದೆ ಈಗ ಬಾ ಹಿಂಗೆ. ಹಾಂ ಹಾಂ,
ಅಮ್ಮ. ಪಾಪ ಇಲ್ಲ ನೋಡಿ ಅಮ್ಮ.
ಅಲ್ಲೇ ನೋಡ್ಕೊಳ್ಳಿ.
ಹೆಲ್ಮೆಟ್ ಹಿಂಗೆ ಎಲ್ಲ ಕೈಯಲ್ಲಿ.
ಹೆಲ್ಮೆಟ್ ತೆಗಿತಾರ ಕತ್ಬಿಟ್ಟು ನಾವು.
ಹಾಂ, ಬಾ ಬಾ.
ಅಯ್ಯೋ, ಏನು ಗೊತ್ತಾ, ಇವಾಗ ಆ್ಯಕ್ಚುಲಿ ಊರಿಗೆ ಹೋಗಿದ್ವಿ. ಊರಿಂದ ಕೆ ನಗರಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಇವ್ರದ್ದು ಫ್ರೆಂಡ್ ರಿಲೇಷನ್ದವ್ರದ್ದು ಮದುವೆ ಮತ್ತು ಕನ್ನರೆ ಇವತ್ತೇ ಇದೆಯಂತೆ ಬೀಗ್ರೂಟ. ಹಾಗಾಗಿ ಅಲ್ಲಿಗೆ ಹೋಗಿ ಊಟ ಮಾಡಿಕೊಂಡು ಇವ್ರೂರಿಗೆ ಶಾನ್ಭೋಗ್ನಳ್ಳಿಗೆ ಹೋಗಿ ಅಲ್ಲಿಂದ ಕೆ ಆರ್ ನಗರಕ್ಕೆ ಹೋಗ್ಬೇಕು. ವೀಡಿಯೋನೆಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿ. ಬೆಳಿಗ್ಗೆ ಆ್ಯಕ್ಚುಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗ್ಲಿಲ್ಲ. ಕರ್ಣಂಗೆ ಅವನ ಎದೊಳಿಸಿ ಅವನ ಹತ್ರ ಪೂಜೆ ಎಲ್ಲ ಮಾಡಿಸಿ ಎಲ್ಲ ಮುಗೀತು. ಹೊರಡ ಇವ್ರು ಫೋಟೋ ತೆಗಿತಿದ್ದಾರೆ, ನನಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ.
ಆಯ್ತು.
ಪಾಪನಾ
ಹೊರಡೋ ಟೈಮಲ್ಲಿ ವ್ಲಾಗ್ನ ಜಸ್ಟ್ ಹಾಗೆ ಶೂಟ್ ಮಾಡ್ಕೊಂಡಿದ್ದೆ ಅಷ್ಟೇ.
ನೋಡಿ ಇಲ್ಲಿ.
ನಮ್ಮ ಮದುವೆ ಚೌಟ್ರಿ.
ಇವಾಗ ಹೋಗ್ತಿರೋ ಚೌಟ್ರಿ ಕಲ್ಯಾಣ ಮಂಟಪ, ನಾವ್ ಅಲ್ಲೇ ಮದ್ವೆ ಆಗಿದ್ದು.
ಹಾ, ಅಲ್ಲಿ ಬಾ ಅಮ್ಮ.
ನಾನು ಪಪ್ಪ ಅಲ್ಲೇ ಮದ್ವೆ ಆಗಿದ್ದು. ಅದೇ ಅದೇ ನೋಡು, ಮದ್ವೆ ಆದ್ಮೇಲೆ ಇನ್ನ ಕರ್ಕೊಂಡು ಹೋಯ್ತಾ ಇದೀವಿ.
ಹ್ಞೂ, ಅಲ್ಲೇ
<laughs> ನಾವ್ ಮದ್ವೆ ಆದ್ಮೇಲೆ ನೆಕ್ಸ್ಟ್ ಅದೇ ಚೌಟ್ರಿಗೆ.
ಜನ ಜಾಸ್ತಿ ಇರ್ತಾರ.
ಎಂತ ಈಗ ನಾ ಬಂದದಾಡಿ.
ಬೇರೆ ಯಾರ್ದು ಮದ್ವೆ ಆಗಿಲ್ಲ ಇಲ್ಲಿ ನಮ್ಮ, ಅಂದ್ರೆ ಫ್ರೆಂಡ್ ಸರ್ಕಲ್ ಅಥವಾ ಫ್ಯಾಮಿಲಿ ಸರ್ಕಲ್ ಅಲ್ಲಿ. ನಮ್ದು ಮದ್ವೆ ಆದ್ಮೇಲೆ ಈ ಕಲ್ಯಾಣ ಮಂಟಪಕ್ಕೆ ಇದೇ ಮೊದಲು ಬರ್ತಾರೆ. ಕರ್ಣ
ತಿರ್ಗಾ ಈ ಸೊತ್ತಿಗೆ ಯಾಕೆ ಬಂದ್ರಿ ನೀವು ಮದ್ವೆ ಆಗಿದ್ದ ಸೊತ್ತಿಗೆ?
ಬಿಜಾಗಿದೆ.
ಸುಮ್ಮನೆ ಬಂದ್ವಿ.
ಯಾಕೆ?
ಇರ್ಲಿ ಬಿಡಿ, ಚೆನ್ನಾಗೈತೆ ಹಂಗೇನೆ. ನಡಿ ಮಗ್ನೆ,
ಯಾಕೆ ಈ ಸೊತ್ತಿಗೆ ಮದ್ವೆ ಅಂತ?
ಇನ್ನೊಂದ್ಸರಿ ಮದ್ವೆಗಾಗ್ ಬಂದು
ಬನ್ನಿ. ನಾನು
ಮಾಡ್ತೀಯಾ?
ನಿಮ್ಮ ಮದ್ವೆ ಅಲ್ವಾ ಬೇರೆಯವ್ರ ಮದ್ವೆನಾ?
ಬೇರೆಯವ್ರ ಮದ್ವೆ, ನಮ್ಮ ಮದ್ವೆ ಆಗಿಲ್ವಾ? ಅಲ್ಲ, ಅವ್ನ್ಗೆ ಏನ್ ಕ್ವಶನ್ ಕೇಳ್ತಾನ ಗೊತ್ತಾ?
ನಮ್ಗೆ ನೆಂಟ್ರ.
ಇವ್ರದ್ದು ಅಪ್ಪ ಮಗಂದ್ ವಿಡಿಯೋ ನಾನ್ ಮಾಡ್ಬೇಕು, ನನಗೆ ವಿಡಿಯೋನೇ ಮಾಡ್ಕೊಡಲ್ಲ ಇವರಿಬ್ರು. ಚೆನ್ನಾಗಿದ್ದೀವ? ಹ್ಞೂ ಚೆನ್ನಾಗಿದ್ದೀವಿ. ನೀವು? ಫುಲ್ ಕ್ರೌಡ್ ಇದೆ. ಕ್ಯೂ ಸಿಸ್ಟಮ್ ಇದೆ, ಇಲ್ಲೆಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಕರ್ಣ ಯಾವ್ದೋ ಸುಮ್ಮನೆ ಸಿಗಾಕೊಂಡಿದ್ದಾರೆ.
ಅಲ್ಲಿ ನಿಂತ್ಕೊಳ್ಳಿ ಸೈಡ್ಗೆ.
ಫೈನಲಿ ಕ್ಯೂ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ ಒಳಗಡೆ. ಮಣಿಕಂಠವ್ರ ಮುಂದೆ ಫುಲ್ ಜೋರ್ ಮಳೆ ಇಟ್ಕೊಂಡಿದೆ ನೋಡಿ. ನಾವು ಊಟ ಮುಗಿಸ್ಕೊಂಡ್ ಬರೋಷ್ಟ್ರಲ್ಲಿ
ಬಾ, ಚೆನ್ನಾಯ್ತು.
ಅಲ್ಲೆಲ್ಲ ಫೋಟೋ ತೆಗೆಸ್ಕೊಂಡಿದ್ ನೆನ್ಪಾಯ್ತಾ? ಆ ಮರದ ಹತ್ರ ಅಲ್ಲಿ ಝೂಮ್ ಆಗ್ತೀನಲ್ಲ ನೋಡಿ, ಝೂಮ್ ಆಗ್ತಾ ಇಲ್ಲ. ಅಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ವಿ. ಅಲ್ಲಿ ಈ ಜಾಗದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ವಿ. ಬನ್ನಿ ಮುಂದೆ.
ಮಳೆ ಮಳೆ ಗೈಸ್, ಮಳೆ ಏನಾದ್ರು ಹೋಗ್ಬೇಕು ಅಂತ ಹೇಳ್ಬಿಟ್ಟಿದೀವಿ ಕರ್ಣಂಗೆ. ಝೂಮಲ್ಲಿ ತೆಗಿತವ್ರೆ. ಮಳೆ ನಿಂತೋಯ್ತು ಅಂತ ಅನ್ಕೊಂಡು ನಾವು ಅಲ್ಲ ಬೈಕ್ ತನಕ ಹೋದ್ವಿ.
ಹೋದ್ರು.
ಹೇಳಿ.
ಆದ್ರೆ ಇನ್ನೂ ಈಗ ಸ್ಟಾರ್ಟ್ ಆಯ್ತಾ ಐತ್ರಿ ಇನ್ನೊಂದು ಸೌಂಡ್.
ಕರ್ಣ ನೋಡಿ ಎಲ್ಲಿ ನಿಂತಿದ್ದಾನೆ.
ನಂಗೆ ಏನು ತಲೆನೇ ಕೆಡ್ಸ್ಕೊಳಂಗಿಲ್ಲ.
ಕರ್ಣಂಗೆ ಏನೊಂದು ಟೆನ್ಷನ್ ಅಂತಂದ್ರೆ ಇಲ್ಲಿಂದ ಶಾನ್ಭೋಗ್ನಳ್ಳಿಗೆ ಹೋಗ್ಬಿಟ್ಟು ಕೆ ಆರ್ ನಗರಕ್ಕೆ ಹೋಗೋಣ ಅಂತ ಹೇಳಿದೀವಿ. ಈ ಮಳೆಯಲ್ಲಿ ಶಾನ್ಭೋಗ್ನಳ್ಳಿಗೆ ಹೋಗೋದು, ಕೆ ಆರ್ ನಗರಕ್ಕೆ ಹೋಗೋದು. ಅಲ್ಲೋಡು ಪಾಪ ಏನೋ ತೋರಿಸ್ತಾನೆ ಯಾರಂಗ್ ಮಾಡೋದು ಅಂತ. ನಿಮ್ ಕಿಚ್ಚ ಬಾಸ್ದು ಕಿಚ್ಚ ಕಿಚ್ಚ ಇರೋ. ಕರ್ಣನ್ ನೋಡಿ, ಕರ್ಣ ಇಲ್ಲಿ ಅಳ್ತಿದ್ದಾನೆ. ಹೊರ್ಗಡೆ ಮಳೆ ಬರ್ತಿದೆ, ಎಲ್ಲ ಜನಗಳು ಇಲ್ಲೇ ಲಾಕ್ ಆಗಿದೀವಿ. ಕಡಿಮೆ ಆಯ್ತಾ? ನುಗ್ಗುಡ. ಮೈ ಗಾಡ್,
ಏ ಎಲ್ಲ ಇಲ್ಲಿ ಬನ್ನಿ.
ನಡೀರಿ ನಡೀರಿ, ಮನೆಗೆ ಹೋಗೋಣ, ಆಮೇಲೆ ಎಲ್ಲಾದ್ರೂ ಹೋದ್ರಾಯ್ತು. ಮೈ ಗಾಡ್, ಆಲ್ರೆಡಿ 4 ಗಂಟೆ ಆಯ್ತು. 2:30ಯಿಂದ ವೆಯ್ಟ್ ಮಾಡ್ತಿರೋರು ಇಲ್ಲಿ ಎಲ್ಲ ಜನಗಳೆಲ್ಲ ಇಲ್ಲೇ ವೆಯ್ಟ್ ಮಾಡ್ತಿದ್ದಾರೆ. ನಮ್ದಂತೂ ಹೋಗು ವಾಪಸ್ ಬಾ, ಹೋಗು ವಾಪಸ್ ಬಾ ಹಂಗಾಗೋಗುತ್ತೆ. ಇನ್ನೊಬ್ಳು ಪಾಪ ಓಡ್ತಿದ್ದಾರೆ ಅಪ್ಪ ಮಗ ಇಬ್ರು. ಮೈ ಗಾಡ್, ಇಲ್ಲಿ ಮಳೆ ಬರ್ತಾನೆ ಇದೆ, ಮಳೆ ಪಾಡಿಗೆ ಮಳೆ. ಅತ್ಲಾ ಅಯ್ಯೋ ತೇವಾಗಿರಲ್ವಾ ಅದು?
ಹೇಳಿ ಹೇಳಿದ್ ಮತ್ತೆ ಕೇಳ್ಬೇಕಲ್ಲ.
ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಿದೀವಿ ಅಂತಂದ್ರೆ ಕೊನೆಗೂ ಫೈನಲಿ ಮಳೆಲೇ ಹೋಗ್ತಾ ಇದೀವಿ. ಏನು ಮಾಡೋಕ್ಕಾಗಲ್ಲ, ಮಳೆ ನಿಲ್ಲುತ್ತೆ ಅಂತ ನಾವು ವೆಯ್ಟ್ ಮಾಡಿದ್ರೆ ಅಲ್ಲಿ ಏನಂತಂದ್ರೆ ಡೆಕೋರೇಷನ್ ಮಾಡಿರೋದೆಲ್ಲ ಬಿಸ್ಕೊಂಡು ಹೋಗ್ತಿದ್ದಾರೆ.
ಅದು
ಆದ್ರೆ ನಾವ್ ಇನ್ನೂ ಅಲ್ಲೇ ಇದೀವಿ. ದಯವಿಟ್ಟು ನಡಿ, ಮಳೆ ನಿಲ್ಲಲಿ.
ಛತ್ರಿ ತಗೊಂಡು
ಛತ್ರಿ ಗಾಳಿಗೆ ಆರೋಗುತ್ತೆ ಕಣೋ.
ನಾನು ಬೇಗ ತಿನ್ಕೋತೀನಿ.
ಇವನ್ ಹಿಡ್ಕೊಂತಾನೆ ಬಿಗಿಯಾಗಿ. ಮನೆಗೆ ವಾಪಸ್ ಬಂದ್ವಿ.
ಅಮ್ಮ
ಇನ್ನ ಮಳೆ ಬರ್ತಾನೆ ಇದೆ. ಹುಳ ಕಣ್ಣ ನೋಡಿಲ್ಲಿ ಹುಳ.
ಅದೇ ಅಂತ ಹೇಳೋದು.
ಎರೆಹುಳ ಇರ್ಬೋದು ಅನ್ಕೊಂತೀನಿ, ನಂಗೆ ಗೊತ್ತಿಲ್ಲ. ಫುಲ್ಲು ನೆಂದು ಪಜ್ಜಿ ಆಗ್ಬಿಟ್ಟಿದೀವಿ. ನಾನು ಆವಾಗಲೇ ಇವರಿಗೆ ಹೇಳ್ದೆ ಹೋಗೋಣ ಅಂತ, ಆವಾಗಲೇ ಬಂದಿದ್ರೆ.
ತುಣ್ಣಿನ ತುಣ್ಣಿನ
ಏ ತುಳಿಬೇಡ, ಯಾಕೆ ತುಳಿತ್ಯಾ ಬಾರ. ಏ ಪಾಪ ಭಯ ನಿನ್ನ ತುಳಿದ್ರೆ ನನ್ನ ಮಗ ಹೆಂಗ್ ಕಲ್ತೋನೆ ಅಂದ್ರೆ ಬುದ್ಧಿನ. ಪಾಪ ಹುಡುಗನ್ ಬರ್ಡೇ ಪಾಪ. ಇಲ್ಲೆಲ್ಲ ಸೇವಾಗೈತೆ, ಎಚ್ಲಿಲ್ಗೆಲ್ಲ ಬಂದೈತೆ ನೀರು. ಚಳಿ ಚಳಿ ಯಪ್ಪಾ ದೇವ್ರೆ. ಟೈಮು
ದುಡ್ಡು.
ನಾನು ಹಾಕಿಲ್ಲ, ಲೆಕ್ಕ ಹಾಕ್ಬಿಟ್ಟು ನಿಮ್ ಕೈಲಿ ಕೊಟ್ಟಿತ್ತು. ಇಲ್ಲಿ ನೋಡಿ ಏನ್ ಮಾಡ್, ಅಲ್ಲಿ ನೋಡಲ್ಲಿ ಹಂಗೆ ಹಿಡ್ಕೊಂಡು ಬರಕ್ಕೆ ಬರಲ್ಲ ನಿಂಗೆ. ಅಯ್ಯೋ ಶಿವ, ಏನ್ ಮಾಡೋರೆ ಅಂದ್ರೆ ನಾನು ಇವ್ರ ಕೈಲಿ ಕ್ಯಾಶ್ ಕೊಟ್ಟನಾ, ಇವರು ನಾನು ಟೈಮ್ಗೆ ಹಾಕ್ತೀನಿ ವಿಡಿಯೋ ಮಾಡ್ಬೇಕಾದ್ರೆ ಹೇಳ್ತೀನಿ ಅಂದ್ಬಿಟ್ಟು.
ಇಲ್ಲಿ ಇವರೊಂದು ಎಡ್ವರ್ಟ್ ಮಾಡಿದ್ರು, ನಾನು ಅದನ್ನ ಹೇಳ್ತಾ ಇದ್ದೆ.
ಎಲ್ಲ ಓಕೆ.
ಹಾಗಾಗಿ ಹೇಳೋ ಟೈಮ್ಗೆ ಕ್ಯಾಮ್ರಾನ ಬೇರೆ ಕಡೆ ತಿರುಗಿಸ್ತಾ ಇದ್ರು.
ಎಲ್ಲ ಓಕೆ. ಏನು ಎಡ್ವರ್ಟ್ ಮಾಡೋರು ಗೊತ್ತೇ ಅವರು? ಸೆಕೆಂಡ್ ರೌಂಡ್ ಮಳೆ ಪುನಃ ಶುರು ಆಗ್ತಿದೆ. ಅಷ್ಟ್ರಲ್ಲಿ ಜರ್ಕಿ ಹಾಕೊಂಡು ಬಂದ್ವಿ ನಾವು. ಮೈ ಗಾಡ್, ಇಲ್ಲಿ ಫುಲ್ಲು ಎಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದೆ. ಚಳಿ ಚಳಿ, ತಲೆ ಅಂತೂ ಮಳೆ ನೆನ್ಬಿಟ್ಟು ಅವಾಗ ಗೊತ್ತಾಗ್ಲಿಲ್ಲ, ಇವಾಗ ತಲೆ ಫುಲ್ ಹಿಡ್ಕೊಂಡ್ಬಿಟ್ಟಿದೆ. ಕರ್ಣ, ಕರ್ಣ ಕನ್ನಡದಲ್ಲಿ ಬರೀರಿ ಕರ್ಣ.
ಕನ್ನಡ
ಸಣ್ಣ ಪಾಪ ಹೋಗ್ಬಿಟ್ಟಿದ್ದಾನೆ ಕರ್ಣ. ತಿರ್ಗು ಕರ್ಣ.
ಪೇಪರ್ ಕೂಡ
ಬಲೂನ್ ಒಂದೇ ಸಿಕ್ಕಿದ್ದು ನಮ್ಗೆ ಡೆಕೋರೇಟಿವ್ಗೆ. ಇವಾಗ ಏನ್ ಮಾಡೋದೋ ಗೊತ್ತಿಲ್ಲ. ಇವತ್ತು ಸಂಡೇ ಅಂತ ಅಂದ್ಬಿಟ್ಟು ಎಲ್ಲ ಇದು ಏನದು ಮಂತ್ಲಿ ಲಾಸ್ಟ್ ಸಂಡೇ ಅಂತ ಅಂದ್ಬಿಟ್ಟು ಎಲ್ಲ ಸ್ಟೋರ್ಸು ಕ್ಲೋಸ್ ಆಗಿದೆ. ನಾನಂತೂ ಫುಲ್ ಪ್ಯಾಕ್ ಆಗ್ಬಿಟ್ಟಿದ್ದೀನಿ.
ಬೇಕರಿ ಅಪೋಸಿಟಲ್ಲಿ ಒಂದು ಶಾಪ್ ಓಪನ್ ಇತ್ತು, ಅಲ್ಲೇನಾದರೂ ಡೆಕೋರೇಷನ್ಗೆ ಸಿಗುತ್ತಾ ಅಂತ ಮಳೆನೇ ನೋಡ್ಕೊಂಡು ಬರೋಣ ಅಂತ ಹೋದೆ.
ಗೇಮ್ಸ್ ತಗೋಬಿಡಿ ಗೇಮ್ಸ್.
ಅಲ್ಲಿ ಏನೂ ಹೆಚ್ಚಾಗಿ ಥಿಂಗ್ಸ್ಗಳೇ ಇರಲಿಲ್ಲ. ಹಾಗೂ ಹೀಗೂ ಹುಡುಕಿ ಸಿಕ್ಕಿದ್ನ ತೊಗೊಂಡು ಬಂದೆ ಫೈನಲ್ ಆಗಿ.
ಇವನು ಗೇಮ್ಸ್.
ಪರ್ಮನೆಂಟ್ ಎಂಪ್ಲಾಯ್ ನಮ್ದು ಇಲ್ಲೇ ಕುಪ್ಪೆ, ನಮ್ಮ ಮೈಸೂರ ವರ್ಕ್ ಮಾಡೋದು.
ಹಾ, ಉಪ್ಪೆಯಾ ನಮ್ಮ ಶಾನ್ ಬಾಗ್ನಲ್ಲಿ ನೋಡಿದ್ದೀನಿ ನಾನು ನಿನ್ನ.
ಇದು ಸ್ಪ್ರೇ
ಕರ್ಬಿಡ್ತಾನಿಗೆಲ್ಲ ಸ್ವಾಮಿಗ.
ಅವ ಸಾಲ್ಮಂಗಲಿಗೆ ಹೋಗಿ ಬಂದ.
ಹ್ಞೂ, ಒಂದೆ.
ಏನಂದ್ರು? ಕರ್ಕವರು ಇಲ್ಲಿಗೆ ಬನ್ನಿ, ಹೋಗೋದು ಆರೋಳಿಗೆ ಅಂತ.
ಕಡ್ಕ
ಕರ್ಕವರು ಇಲ್ಲಿಗೆ.
ಅದು
ಅದಲ್ಲ, ಅದು ಇನ್ನೊಂದಿತ್ತಲ್ಲ ಅದು.
ಇದು ಸರ್ಪ್ರೈಸ್ ಗಿಫ್ಟ್ ನಿಂಗೆ, ತಗೋ.
ಅದೇನದು? ಅದೇನು?
ಪೌಚು.
ಪೆನ್ ಹಾಕೊಳ್ಳೋದು.
ಪೆನ್ಸಿಲ್ ಹಾಕೊಳಕ್ಕೆ.
ಓಪನ್ ಮಾಡು.
ಏನು ಇಲ್ಲ ಅದ್ರೊಳಗಡೆ, ಪೇಪರ್ ಅವೆ.
ಪೆನ್ ಪೆನ್ಸಿಲ್.
ಬಾಗ್ಲನ್ನೇ ತೆಗ್ದಿಲ್ಲ, ಏನು ತಗೊಡೋದ ನಿನಗೆ?
ಏನ್ ತಗೊಟ್ಟೆ ಅಂದ್ರೆ ಸುಮ್ಕಿರು.
ಅದೇ ಸುಮ್ಮನೆ ಎಲ್ಲ ವೇಸ್ಟ್ ಮಾಡ್ತಾನೆ.
ಪಿ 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 ಬರ್ತದ.
ಏನ್ ಮರಕ್ಕೆ?
ಹ್ಞೂ, ಗೋಲ್ಡನ್ ಪಿಪಿ ಅವೇ ಈಗ.
ಬಿಡು, ಗೋಡೆ ಗಂಟ್ಸದ. ಕಣ್ ಮುಚ್ಕೊಂಡು ನೀನು ಒಳಗಡೆ ರೂಮಲ್ಲಿರು, ನಾವು ಡೆಕೋರೇಷನ್ ಮಾಡ್ಬಿಟ್ಟು ಕರಿತೀವಿ, ಆಯ್ತಾ?
ಇಲ್ಲಾಂದ್ರೆ ಆಟ ಆಡ್ತಾ ಇರ್ತೀನಿ.
ಏ.
ನೋಡ್ಲ.
ಮಾಡಿ ಮಾಡಿ ಬಕ್ಕೆ ಮಾಡಿ ಬಕ್ಕೆ.
ಅಲ್ಲಿ ವೈರೇ ಬಿದ್ದೋಗ್ಬಿಟ್ಟೈತೆ, ಕಿತ್ಕೊಳ್ಳಿ. ಇವಾಗ ಬಲೂನ್ ಸುತ್ತಿದ್ದಾರೆ ಡೆಕೋರೇಷನ್ ಮಾಡೋಕ್ಕೆ. ನಾನು ಇದನ್ನ ಜೋಡಿಸ್ತಿದ್ದೀನಿ, ಎಲ್ಲ ಮೆಸ್ಸಪ್ ಆಗ್ಬಿಟ್ಟಿದೆ. ಇವಳು ಪಿಪಿನೂ ತಂದಿದ್ದೀರಾ ಅಂತ ಕೇಳ್ತಿರ್ತಾಳೆ. ಆ್ಯಕ್ಚುಲಿ ಚಾರ್ಜ್ ಇಲ್ಲ, ಹಾಗಾಗಿ ಇವಾಗ ಚಾರ್ಜ್ ಹಾಕಬೇಕು ಫೋನು.
ಆಡಿಸ್ಕೊಳ್ಳು ಫಸ್ಟ್, ಕರೆಂಟ್ ಹೊಂಟೋದು.
ಕರ್ಣನ ರೂಮಿಗೆ ಕಳಿಸಿದ್ದೀವಿ, ಅವನಿಗೆ ಗೊತ್ತಾಗ್ಬಾರ್ದು, ಡೆಕೋರೇಷನ್ ಸರ್ಪ್ರೈಸ್ ಆಗಿರಲಿ ಅಂತ. ಅಲ್ಲ ಕರ್ಣ? ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ಹೇಗೆಲ್ಲ ಡೆಕೋರೇಷನ್ ಮಾಡಿದ್ವಿ, ಹೇಗೆಲ್ಲ ಆಯಿತು ಕೇಕ್ ಕಟ್ಟಿಂಗ್ ಅನ್ನೋದನ್ನ ಅಪ್ಲೋಡ್ ಮಾಡ್ತೀನಿ. I hope ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಆಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.